ಇದು ಪೂತರೇಕುಲು ಅಂತ ಇದು.
ಹಾಂ.
ಇದು ಸ್ಪೆಷಲ್ ಆಗಿ ಆಂಧ್ರದಲ್ಲಿ ಬಂದು ಸಿಗುತ್ತೆ ಇಲ್ಲಿ.
ಓಕೆ.
ಇದು ಚೆನ್ನಾಗಿರುತ್ತೆ, ಚೆನ್ನಾಗಿ ಸೂಪರ್ ಆಗಿರುತ್ತೆ.
ಹಾಂ.
ಎಲ್ಲ ತಗೋಬೋದು.
ಓಕೆ.
ಗ್ರಾಮೀಣ ಹೋಮ್ ಫುಡ್ಸ್ ಗ್ರಾಮೀಣ ಹೋಮ್ ಫುಡ್ಸ್ ಪಾವಗಡ ಪಟ್ಟಣದ ಬಳ್ಳಾರಿ ರಸ್ತೆಯ ಮಾರ್ಗದಲ್ಲಿ ಆರಂಭವಾಗಿದೆ. ಮಾರುತಿ ಚಿತ್ರಮಂದಿರದ ಮುಂಭಾಗ ಮನೆಗೆ ಬೇಕಾಗುವ ತಿಂಡಿ ತಿನಿಸುಗಳು, ಬಹುಮುಖ್ಯವಾಗಿ ಆಂಧ್ರದಲ್ಲಿ ಮಾತ್ರ ದೊರಕುವ ಪೂತರೇಕುಗಳು ಮತ್ತು ಉಪ್ಪಿನಕಾಯಿ ಹಾಗೆ ಚಟ್ನಿ ಪುಡಿಗಳು ಸಿಗುತ್ತವೆ. ನಮಗೆ ಬೇಕಾಗುವ ತಿಂಡಿ ತಿನಿಸುಗಳು ಕೈಗೆಟುಕುವ ದರದಲ್ಲಿ ದೊರಕಲಿದ್ದು, ಪಾವಗಡ ಪಟ್ಟಣದ ಬಳ್ಳಾರಿ ರಸ್ತೆಯ ಮಾರ್ಗದ ಮಾರುತಿ ಚಿತ್ರಮಂದಿರದ ಮುಂಭಾಗ ಗ್ರಾಮೀಣ ಹೋಮ್ ಫುಡ್ಸ್ ಗ್ರಾಮೀಣ ಹೋಮ್ ಫುಡ್ಸ್ ಒಮ್ಮೆ ಭೇಟಿ ನೀಡಿ. ಬುಧವಾರ ಪಾವಗಡ ತಾಲೂಕು ವಕೀಲರ ಸಂಘದ ಚುನಾವಣೆ ನಡೆದಿದ್ದು, ಈ ಒಂದು ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ರಂಗನಾಥ್ ಅವರು ಪಾವಗಡ ಪವರ್ ನ್ಯೂಸ್ಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಬನ್ನಿ, ಹಾಗಾದರೆ ಅವರು ಏನು ಹೇಳಿದ್ದಾರೆ
ಸರ್, ತಾವು ಇವತ್ತು
ನಾನು
ಅನ್ನೋದನ್ನ ಕೇಳೋಣ.
ವಕೀಲರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ, ಆ, ಏನು ಗುರಿ ಇಟ್ಕೊಂಡಿದ್ದೀರಾ ಅಂತ ಈಗ ವಕೀಲರ ಸಂಘದ ಅಭಿವೃದ್ಧಿ ಆಗಲಿ ಇನ್ನೊಂದಾಗಲಿ?
ಹಾಂ ಸರ್. ನಾನು ಅಂದರೆ ಇವಾಗ ವಕೀಲ ಸಂಘದಲ್ಲಿ ಅಧ್ಯಕ್ಷನಾಗಿ ಸ್ಪರ್ಧಿಸಿದ್ದು. ನಾಲ್ಕು ಜನ ಸ್ಪರ್ಧಿಗಳಿದ್ದರು. ಸೊ ನಾಲ್ಕು ಜನ ಸ್ಪರ್ಧಿಗಳ ಸ ಅಧ್ಯಕ್ಷ ಸ್ಥಾನಕ್ಕಾಗಿ ನೂರ ಹದಿನೇಳು ಜನ ಮತದಾರರಿದ್ದರು. ನೂರ ಹದಿನೇಳರಲ್ಲಿ ನೂರ ಹದಿನಾಲ್ಕು ಜನ ಮತವನ್ನು ಚಲಾಯಿಸಿದ್ದಾರೆ. ನೂರ ಹದಿನಾಲ್ಕು ಜನ ಮತದಲ್ಲಿ ನಾನು ಅರವತ್ತೆರಡು ಮತವನ್ನು ಕೊಟ್ಟು ನಮ್ಮ ವಕೀಲರು ನನ್ನ ಜಯಶೀಲರನ್ನಾಗಿ ಮಾಡಿದ್ದಾರೆ. ನಾನು ಇವಾಗ ವಕೀಲರ ಸಂಘದ ಅಧ್ಯಕ್ಷನಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀನಿ. ಇವಾಗ ನನ್ನ ನನ್ನ ಮೇಲೆ ವಕೀಲ ಸಂಘದ ತುಂಬ ವಕೀಲ ಸಂಘದಲ್ಲಿ ಮಾಡ್ತಾ ಇರ್ತ ಮಾಡಬೇಕಾದ ಕೆಲಸ ಕಾರ್ಯಗಳು ಜಾಸ್ತಿ ಇದ್ದಾವೆ. ಆ ಕೆಲಸ ಕಾರ್ಯಗಳನ್ನು ನಾನು ಸುಸೂತ್ರವಾಗಿ ವಕೀಲರ ಸಹಕಾರದ ಮೇರೆಗೆ ಸುಸೂತ್ರವಾಗಿ ನಡೆಸಿಕೊಂಡು ಹೋಗ್ತೇನೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ವಕೀಲರ ಚುನಾವ ವಕೀಲರ ಚುನಾವಣೆಯನ್ನು ಸುಸೂತ್ರವಾಗಿ ನಡೆಸಿಕೊಟ್ಟಿರ್ತಕ್ಕಂಥ ನಮ್ಮ ವಕೀಲ ಸ ವಕೀಲ ಸದಸ್ಯರಾದ ಚುನಾವಣಾಧಿಕಾರಿ ಎಸ್ ಎನ್ ಮುರಳೀಧರ್ ಸಹ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಪೊಲೀಸ್ನವರು ಸಹ ನಮ್ಮ ಚುನಾವಣೆಗೆ ಚುನಾವಣೆಗೆ ಬಂದು ಇಲ್ಲಿ ಸಹಕಾರ ನೀಡಿ ಚುನಾವಣೆ ಯಶಸ್ವಿ, ಏನು ಗಲಾಟೆಗಳಾದಂಗೆ ಯಶಸ್ವಿ ಮಾಡಿಕೊಟ್ಟಿದ್ದಕ್ಕೆ ಅವರು ಪೊಲೀಸ್ನ ಸಿಬ್ಬಂದಿಗೂ ಸಹ ನಾನು ಈ ಥರ ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಇನ್ನು ಈ ಒಂದು ಚುನಾವಣೆಯಲ್ಲಿ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರುವ ಎಚ್ ಚಂದ್ರಪ್ಪನವರು ಮಾತನಾಡಿದ್ದಾರೆ.
ಎಚ್ ಚಂದ್ರಪ್ಪ ಅಂತ ಹೇಳ್ಬಿಟ್ಟು ನನ್ನ ಹೆಸರು. ನಾನು ಕಾರ್ಯದರ್ಶಿಯಾಗಿ ನಮ್ಮ ಪಾವಗಡ ವಕೀಲರ ಸಂಘದಿಂದ ಆಯ್ಕೆ ಮಾಡಿರ್ತಾರೆ. ಎಲ್ಲ ನನ್ನ ಸ್ನೇಹಿತರು ಹಾಗೂ ಹಿರಿಯ ವಕೀಲರು ಎಲ್ಲರೂ ಕೂಡ ಸಹಕಾರ ಕೊಟ್ಟು ಒಮ್ಮತದಿಂದ ನನ್ನ ಅತಿ ಹೆಚ್ಚು ಮತಗಳಿಂದ ನನ್ನ ಜಯಶೀಲರಾಗಿ ಮಾಡಿರ್ತಾರೆ. ಆ ಒಂದು ಇದಕ್ಕೆ ನನ್ನ ಋಣಿಯಾಗಿ ತಲೆಬಾಗಿ ಏನು ಕೆಲಸ ಕಾರ್ಯಗಳು ನಡಿಬೇಕಾಗಿರ್ತಕ್ಕಂಥ ಮುಂದಿನ ದಿನಗಳಲ್ಲಿ ನಡಿಬೇಕೋ ಅದೆಲ್ಲ ಸುಗಮವಾಗಿ ಎಲ್ಲರ ಸಹಕಾರದಿಂದ ಸಹಮತದಿಂದ ನಾನು ತಲೆಬಾಗಿ ಎಲ್ಲ ಕೆಲಸಗಳು ಕಾರ್ಯಗಳು ಕೂಡ ತಲೆಬಾಗಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ಮೂಲಕ ಎಲ್ಲ ವಕೀಲರ ಸಂಘದ ಸಂಘಕ್ಕೂ ಎಲ್ಲ ವಕೀಲರಿಗೂ ಈ ಮೂಲಕ ತಿಳಿಸುತ್ತಾ, ಹಾಗೆ ನಮ್ಮ ಹಿರಿಯ ವಕೀಲರಾದ ಎಲೆಕ್ಷನ್ ಆಫೀಸರ್ ಆಗಿರ್ತಕ್ಕಂಥ ಎಸ್ ಎನ್ ಮುರಳೀಧರ್ ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೂ ಹಾಗೂ ನಮ್ಮ ಪಾವಗಡ ಆ, ಪೊಲೀಸ್ ಇಲಾಖೆಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೆ ಎಲ್ಲ ನಮ್ಮ ವಕೀಲ ಸಿಬ್ಬಂದಿಗಳ ಮಿತ್ರರಿಗೂ, ಆ, ನಮ್ಮ ಕೋರ್ಟ್ನ ಸಿಬ್ಬಂದಿಯವರಿಗೂ ಎಲ್ಲರಿಗೂ ಕೂಡ ಈ ಮೂಲಕ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಎರಡು ಮಾತುಗಳು.
ಇನ್ನು ಬುಧವಾರ ನಡೆದ ವಕೀಲರ ಸಂಘದ ಚುನಾವಣೆಯಲ್ಲಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ವಕೀಲರಾದ ಕಳಮಕುಂಟೆ ಹನುಮಂತರಾಯವರು ಸಹ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ಹಾಂ, ಹೇಳಿ ಸರ್.
ವಂದಿಸುತ್ತಾ, ನೂರ ಹದಿನಾಲ್ಕು ಓಟಲ್ಲಿ ಎಪ್ಪತ್ನಾಲ್ಕು ಓಟು ಉಪಾಧ್ಯಕ್ಷರಿಗೆ ಆಯ್ಕೆ ಆಗ್- ಮಾಡಿದ್ದಾರೆ. ಅವ್ರ ಕೆಲಸಗಳು ನೂರಾರು ಸಮಸ್ಯೆಗಳಿದ್ದಾವೆ, ಅವೆಲ್ಲ ಬಗೆಹರಿಸೋಕ್ಕೆ ಪ್ರಯತ್ನ ಮಾಡ್ತೀನಿ. ನಿಮ್ಮೆಲ್ಲ ಸಹಕಾರ ಇರಬೇಕಂತ ಕೋರುತ್ತೇನೆ.
ನಿಮ್ಮ ಹೆಸರು ಹೇಳಿ.
ಹನುಮಂತರಾಯಪ್ಪ ಅಂತ, ಕಡಮಲಕುಂಟೆ ಹನುಮಂತರಾಯಪ್ಪ ಅಂತ.
ಚುನಾವಣಾ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದ್ದ ಹಿರಿಯ ವಕೀಲರಾದ ಮುರಳೀಧರ್ ಅವರು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ಇನ್ನೊಂದು ಒಂಬತ್ತು ಜನ ಸ್ಪರ್ಧೆನಲ್ಲಿದ್ದರು.
ಹಾಂ
ನಾಲ್ಕು ಜನ ಅಧ್ಯಕ್ಷಗಿರಿಗೆ, ಇಬ್ಬರು ಉಪಾಧ್ಯಕ್ಷಗಿರಿಗೆ, ಆಮೇಲೆ ಇಬ್ಬರು ಸೆಕ್ರೆಟ್ರಿಗೆ, ಮೂವರು ಸೆಕ್ರೆಟ್ರಿಗಿದ್ರು ಏನು ಸರ್.
ಹಾಂ ಓಕೆ ಸರ್. ಹಾಂ
ಅದರಲ್ಲಿ ರಂಗನಾಥಪ್ಪ ಅಧ್ಯಕ್ಷರಾಗಿ ಗೆದ್ದಿದ್ದಾರೆ, ಚಂದ್ರಪ್ಪ ಕಾರ್ಯದರ್ಶಿಯಾಗಿ ಗೆದ್ದಿದ್ದಾರೆ, ಉಪಾಧ್ಯಕ್ಷ ಆಗಿ ಸಿ ಎಚ್ ಹನುಮಂತರಾಯ ಗೆದ್ದಿದ್ದಾರೆ. ನಾವು ಈ ಇಲ್ಲಿ ಸ್ವಲ್ಪ ಮೊದಲಿಗೆ ಕೆಲವರೆಲ್ಲನೂ ಅದು ವೋಟರ್ ಲಿಸ್ಟ್ ಬಗ್ಗೆ ತರಲೆ ಆಗಿಬಿಟ್ಟು ಗಲಾಟೆಗಳಾದವು. ಅದಕ್ಕೆ ಪೊಲೀಸ್ನವ್ರಿಗೂ ಕೂಡ ಹೇಳಿದ್ವಿ. ಪೊಲೀಸ್ನವ್ರ ಸಹಕಾರ ನಾನು ಯಾವತ್ತೂ ಮರೆಯೋದಿಲ್ಲ. ಅವರು ಪಾಪ ಈ ಎಲೆಕ್ಷನ್ ಚುನಾವಣೆ ಪ್ರ ಇದಾಗೋದಕ್ಕೆ, ಸುಸೂತ್ರವಾಗಿ ನಡೆಯೋದಕ್ಕೆ ಪೊಲೀಸ್ನವರು ಶ್ರಮನೂ ಕಾರಣ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಒಟ್ಟು ಎಷ್ಟು ಮತದಾರರಿದ್ರು?
ಸರ್, ನೂರ ಹದಿನೇಳು ಜನ ಇದ್ದರು.
ಹಾಂ.
ಅದರಲ್ಲಿ ನೂರ ಎಷ್ಟು ನೂರ ಹದಿನಾಲ್ಕು ಆಗಿದೆ. ಇನ್ನು ಮೂರೇ ಜನ ಆಬ್ಸೆಂಟ್ ಆಗಿದ್ದಾರೆ. ಅವರು ಯಾವ್ಯಾವುದೋ ಕಾರಣಕ್ಕೆ, ಒಬ್ಬ ಅಮ್ಮನಿಗೆ ಹೆರಿಗೆ ಆಗಿತ್ತು, ಇನ್ನೊಬ್ಬ ಅಯ್ಯಪ್ಪನಿಗೆ ಆರೋಗ್ಯ ಸರಿ ಇರಲಿಲ್ಲ, ಇನ್ನೊಬ್ಬ ಅಯ್ಯಪ್ಪ ಊರಲ್ಲಿರಲಿಲ್ಲ, ಮೂರು ಜನ ಬರಲಿಲ್ಲ. ಇನ್ನು ನೂರ ಹದಿನಾಲ್ಕು ಜನನೂ ಓಟ್ ಹಾಕಿದ್ದಾರೆ.
ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಆರ್ ರಂಗನಾಥ್ ಅವರು ಅರವತ್ತೆರಡು ಮತಗಳನ್ನು, ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಸಿ ಎಚ್ ಹನುಮಂತರಾಯವರು ಎಪ್ಪತ್ನಾಲ್ಕು ಮತಗಳನ್ನು ಮತ್ತು ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರುವ ಚಂದ್ರಪ್ಪ ಅವರು ಎಂಬತ್ತೊಂದು ಮತಗಳನ್ನು ಪಡೆದುಕೊಂಡು ಆಯ್ಕೆಯಾಗಿದ್ದಾರೆ. ಇನ್ನು ಈ ವೇಳೆ ನೋಟರಿ ಆಂಜನೇಯುಲು, ನೋಟರಿ ಮಲ್ಲಿಕಾರ್ಜುನ್ ಅವರು, ವಕೀಲರಾದ ನರಸಿಂಹಕೃಷ್ಣ, ಪೆದ್ದಯ್ಯ, ಜಯಸಿಂಹ, ನಾಗೇಂದ್ರ ರೆಡ್ಡಿ, ಮೇಗಲಪಾಳ್ಯದ ಆರ್ ಎ ಹನುಮಂತರಾಯ, ಮಾರುತಿ ಎಂ ಭಗವಂತಪ್ಪ, ರಾಜಣ್ಣ ಸೇರಿದಂತೆ ಮತ್ತಿತರ ವಕೀಲರುಗಳು ಹಾಜರಿದ್ದರು. ಇನ್ನು ಇದೇ ವೇಳೆ ಚುನಾವಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದ ಮುರಳೀಧರ್ ಅವರಿಗೆ ಮತ್ತು ಆಯ್ಕೆಯಾದ ಮೂವರು ಪದಾಧಿಕಾರಿಗಳು ವಕೀಲರುಗಳು ಹೂಮಾಲೆ ಹಾಕಿ ಅವರನ್ನು ಸತ್ಕರಿಸಿದ್ದಾರೆ. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.